ಅಡಿ ಶಾವ್ಗ್ಯಾಗ ಮಜ್ಜಿಗೆ ಡಿಚ್ಚಕ್ ಡಿಚಕ್ ಡಿಚ್ಚಕ್ ಡಿಚಕ್. ಇವತ್ತ ಬಣ್ಣದ ಹಬ್ಬ, ಫುಲ್ ಬಣ್ಣ ಆಡ್ರಿ, ಫುಲ್ ಕರಿ ಕರಿ ಮಾರಿ ಮಾಡ್ಕೊಂಡ ನಿತ್ತ ಬಿಡ್ರಿ ರೋಡ್ ಮ್ಯಾಲ. ಹಗ್ಗ ನಾವನ್ ಒಯ್ದ. ಏ ಕೊಹ್ಲಿ, ಕೊಹ್ಲಿ, ನಿನ್ನೆ ಮೊದಲ ಹೋಳಿ ಹುಣ್ಣಿಮೆ, ಅದ್ರಾಗ ಆ ಗುಜರಾತದವ್ರಿಗೆ ಹೊಯ್ಕೋ ಬಡ್ಕೋ ಆಗಿ ಬಿಡತ್ ನೋಡಪ್ಪ. ನಮ್ಮ ಹುಡುಗ್ಯಾರ ತಿಂಡಿಲೆ ಸ್ಕೋರ್ ಹೊಡೆದ, 200 ಮ್ಯಾಲ ಹೊಡೆದ, ಗಗನಕ್ಕ ಏರಿಸ್ಯಾನ ಅವನು. ಏನ್ ಹೇಳ್ತಿ? ಅಬ್ಬಬ್ಬ, ಮತ್ತ ಎರಡನೇ ಸಲ ಫೈನಲ್ ಎಂಟ್ರಿ ಕೊಟ್ಟ ಬಿಟ್ರ ಅವನ. ದೋಸ್ತ, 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 ಈಕಿ ಯಾರು? ಹೈಲಿ ಮ್ಯಾಥ್ಯೂ, ಯಾ ಮ್ಯಾಥ್ಯೂ? ಏನು ಬ್ಯಾಟಿಂಗು ಯಪ್ಪ! ಬರೇ ಬ್ಯಾಟಿಂಗ್ ಅಟ್ಟ ಬಿಡು, ಬೌಲಿಂಗ್ ನಾಗು ತಿರುವು ತಿರುವಾಡಿ ಬೌಲಿಂಗ್ ಹೋಗದ ಮೂರು ವಿಕೆಟ್ ತಗೊಂಡ್ ಬಿಟ್ಲು. ಮ್ಯಾನ್ ಆಫ್ the match ಆಗ್ಬಿಟ್ಲು. ಅಬ್ಬಬ್ಬಬ್ಬ, ಇಟ್ಟು ದಿವಸ ಅಂದ್ರ 2 ವರ್ಷ ಈಕಿಂದು ಫಾರ್ಮ್ ಇದ್ದಿತ್ತಿಲ್ಲ, ಈ ವರ್ಷ ರೊಚ್ಚಿಗೆದ್ ಬಿಟ್ಟಾಳ ನೋಡಪ್ಪ. ಹುಡುಗರು ಹುಡುಗರು ಆಡ್ದಂಗ ಆಡ್ತಾಳು ಬ್ಯಾಟಿಂಗ್. ನಾನು ನಿನ್ನೆ ಲೈವ್ ನೋಡೀನಿ ಮ್ಯಾಚ್. ಏನ್ ಈಕಿ ಸೈವರ್ ಬ್ರಂಟ, ಈಕಿ ಇಬ್ರು 77 77 ತಲಾ ಫಾರ್ ರೀಸನ್ ಮಾಡ್ಬಿಟ್ಟಾರ ನೋಡಪ್ಪ. ಆ CSKದವ್ರು ಫುಲ್ ಖುಷಿ ಪಡಾತಿರ್ತಾರ ಈಗ. ನೋಡ್ರಿ ಕೊಹ್ಲಿ ಅಣ್ಣ, ಮೊದಲೇ ನಾವು ವೆಸ್ಟ್ ಇಂಡೀಸ್ ದವ್ರು. ಈ ನಾಕೌಟ್ ಗೇಮ್ ಒಳಗ್ ಬಂದು ಅಂದ್ರ ನಮ್ಮ ಮನಿ ದೇವ್ರು ನಮ್ಮ ಮೈಯಾಗ ಬಂದ್ ಬಿಡ್ತಾವ್ ನೋಡ್ರಿ. ಮೊದಲ ನಾವು ಕೆರಿಬಿಯನ್ದವ್ರು. ನಮಗ ಈ ಫೈನಲ್, ಸೆಮಿ ಫೈನಲ್ ನಾಗ ನಮಗ ಏನಾಕದ್ರಿ, ಮೈಯಾಗ ನಮ್ಮ ಮನಿ ದೇವ್ರು ಬಂದ್ ಬಿಡ್ತಾವ, ರೊಚ್ಚಿಗೆದ್ದು ಬಿಡ್ತೇವ್ ನಾವು. ಹಾ, ತರಿಪ ತರಿ, ಎಲ್ಲೈತಿ ನನ್ನ ಆರೆಂಜ್ ಕ್ಯಾಪ್? ಹಂಗೆ ನಮ್ಮ ಮ್ಯಾಥ್ಯೂಸ್ಗ ಪರ್ಪಲ್ ಪ್ಯಾಕ್, ಏ ಅಲ್ಲ, ಕ್ಯಾಪ್ ಕೊಟ್ಟು ಬಿಡ್ರೆ. ಎರಡು ನಮ್ಮ ಹಂತಲ್ಲಿ ಅದಾವ, ಪರ್ಪಲ್, ಆರೆಂಜ್. ಇನ್ನ ಕಪ್ ಒಂದು ನಮ್ಮ ಹಂತಲ್ಲಿ ಬರುದ ಒಂದ ಉಳಿದೈತ್ ನೋಡ. ಎಲ್ಲಿ ಆ ಗುಜರಾತದವ್ರಿಗೆ ಆಗ್ಬಾರ್ದ. ಮತ್ತ ಹುಡುಗರು ಒಳಗ ಆರೆಂಜ್ ಕ್ಯಾಪು, ಪರ್ಪಲ್ ಕ್ಯಾಪು ಎರಡು ಅವ್ರೆ ಹೊಡೆದ್ರ, ಅದ್ರ ಕಪ್ಪು CSKದವ್ರು ಒಯ್ದ್ರು 2023 ಒಳಗ. ಹಂಗ ಆಗ್ಬಾರ್ದಪ್ಪ, ಡೆಲ್ಲಿದವ್ರು ಒಯ್ಬಾರ್ದ. ಏ ಯಾಕ ಬ್ರಂಟ, ಯಾಕ ಅಡಬ ಯಾಕಲಾಕತ್ತೇನ್ ಹೀಗೆ ಆಟ ಬೆಕ್ ಹೋದಂಗ? ಬೇಡ ಬೇಡ, ಅವ್ರೇನ್ ಗೆಲ್ಲಂಗಿಲ್ಲ, ನಾವ ಗೆಲ್ತೇವ. ಒಟ್ಟ ಚಿಂತೆ ಮಾಡಬೇಡ ನೀ. ಫಸ್ಟ್ ವರ್ಷ ಇವರಿಗೆ ಸೋಲಿಸಿಬಿಟ್ಟೆವತ್ತ, ಮತ್ತೊಂದ್ಸಲ ಸೋಲಿಸ್ಲಾಕೇನ ದೊಡ್ಡ ಮಾತೇನ? ಅದ್ರಾಗ ನಂಬಲ್ಲಿ ಮ್ಯಾಥ್ಯೂ ಗೀತ್ಯೂ ಎಲ್ಲಾ ಫಾರ್ಮಿಗೆ ಬಂದ್ಬಿಟ್ಟಾವ. ಬಾಲಿಂಗ್ ಒಳಗು ಹಂಗೆ, ಬ್ಯಾಟಿಂಗ್ ಒಳಗು ಹಂಗೆ, ತಿರುವಿ ತಿರುವಡಿ ಕಟ್ಟೋದೊಂದ ಅವರಲ್ಲಿ ಏನ್ ಇಲ್ಲ ನೋಡಪ್ಪ. ಒಟ್ಟ ಆಕಿ ಏನ್ ಶಫಾಲಿ ವಿಕೆಟ್ ತೆಗೆದ್ರ ಮುಗಿದು ಹೋಯ್ತು, ಡೆಲ್ಲಿದ ಆಟನೇ ಮುಗಿತಲ್ಲಿ. ನೋಡುವ ತಾಯಂದಿರ, ಏನ್ ಮಾಡ್ತಿರೋ ಗೊತ್ತಿಲ್ಲ. ಏ ಹರ್ಮನ್ ಪ್ರೀತ್ ಕವರ, ಆಕಿ ಯಾರ ನಿನ್ನ ತಂಗಿನ? ಅಮನ್ ಜೋತ್ ಕವರ. ಏನ್ ಬಾರಿ ಆಲ್ ರೌಂಡರ. ಫೀಲ್ಡಿಂಗ್ ಮಾತ್ರ ಸೇಮ್ ಗ್ಲೆನ್ ಫಿಲಿಪ್ಸ್ ಇದ್ದಂಗ ನೋಡ, ಜಿಗದ್ ಜಿಗದ್ ಬಿದ್ದ ಹಿಡಿತಾಳ ಪಾಪ. ಏ ಬಾರಿ ಫೀಲ್ಡಿಂಗ್, ಆಕಿಗೆ ಡ್ರಾಪ್ ಮಾಡಬೇಡ ಮಾತ. ಏನ ಏನ್ ಬೇಕಾದ್ರ ಅಲ್ಲಿ ಲಿಂಬಿಕಾಯಿ ಇಳಿಸಿ ಹೋಗಿದ ಅಲ್ಲಿ ಕಿರ್ನೆ. ಒಟ್ಟ ಫೈನಲ್ ಗೆದ್ದ ಗೆಲ್ಬೇಕು ನೀವು.